ತನ್ನ ವಾಚ್ ಕಡೆ ನೋಡಿಕೊಂಡಳು ಅಧೀರ. ಸಮಯ ರಾತ್ರಿ 11:57 ನಿಮಿಷವಾಗಿತ್ತು. ಗೌರವ್, ನಾನು ನಿನಗೆ 3 ನಿಮಿಷ ಟೈಮ್ ಕೊಡ್ತಿದ್ದೀನಿ. ಅಷ್ಟರಲ್ಲಿ ಎಲ್ಲ ಸತ್ಯನೂ ನನಗೆ ಇವತ್ತೇ ಈಗಲೇ ಗೊತ್ತಾಗಬೇಕು, ಹೇಳು ಎಂದು ಕೈ ಕಟ್ಟಿ ಹಿಂದೆಂದಿಗಿಂತಲೂ ಗಂಭೀರವಾಗಿ ನಿಂತಳು ಅಧೀರ. ಅವಳ ಗಂಭೀರ ಮುಖ ಭಾವವನ್ನು ನೋಡಿದ ಗೌರವ್ಗೆ ಈಗ ತಾನು ಸತ್ಯ ಹೇಳದಿದ್ದರೆ ಖಂಡಿತ ಅಧೀರ ತನ್ನಿಂದ ದೂರವಾಗುತ್ತಾಳೆ ಅನ್ನೋದನ್ನು ನೆನೆಸಿಕೊಂಡು ಗೌರವ್ ಹೃದಯ ಭಯದಿಂದ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ನಂತರ ಕಣ್ಣು ಮುಚ್ಚಿ ನಿಟ್ಟುಸಿರು ಬಿಟ್ಟು ಎಲ್ಲವನ್ನೂ ಅವಳ ಮುಂದೆ ಹೇಳಲು ಸಿದ್ಧವಾಗಿ ಬಿಟ್ಟ. ಅದಿ, ನಿನ್ನ ಜೀವಕ್ಕೆ ಅಪಾಯ ಇದೆ ಎಂದು ಅವನ ಮಾತು ಪೂರ್ತಿಯಾಗೋಕ್ಕೂ ಮೊದಲೇ ಗಾರ್ಡನ್ನಲ್ಲಿ ಎಲ್ಲ ಲೈಟುಗಳು ಒಂದೇ ಸಾರಿಗೆ ಆನ್ ಆಗಿದ್ದು. ಇಷ್ಟು ಹೊತ್ತು ಮಂದವಾಗಿದ್ದ ಲೈಟು ಒಮ್ಮೆಲೆ ಬ್ರೈಟ್ ಆಗಿದ್ದನ್ನು ಗೊಂದಲದಿಂದ ಸುತ್ತಲೂ ನೋಡೋಕೆ ಶುರು ಮಾಡಿದ ಗೌರವ್ಗೆ, ಹ್ಯಾಪಿ ಬರ್ತ್ಡೇ ಗೌರವ್ ಎಂದು ಅಧೀರ ಹಾಗೂ ಭರಣಿ ಇಬ್ಬರು ಒಟ್ಟಿಗೆ ಕಿರುಚಿ ಗಟ್ಟಿಯಾಗಿ ಅವನನ್ನು ತಬ್ಬಿಕೊಂಡಿದ್ದರು. ಅವರ ಜೊತೆಗೆ ಮನೆಯವರು ಸಹ ವಿಶ್ ಮಾಡುತ್ತಾ ಅವನ ಬಳಿಗೆ ಬಂದಿದ್ದರು. ಇಷ್ಟು ಹೊತ್ತು ಟೆನ್ಷನ್ನಲ್ಲಿ ಇದ್ದವನಿಗೆ ಗಾರ್ಡನ್ ಪೂರ್ತಿ ಅಲಂಕಾರವಾಗಿರುವ ಕಡೆ ಗಮನನೇ ಕೊಟ್ಟಿರಲಿಲ್ಲ. ಈಗ ಸರಿಯಾಗಿ ನೋಡಿದ. ಪುಟ್ಟ ಹೂವಿನ ಮಂಟಪದಲ್ಲಿ ಬಲೂನ್ಸ್ ಹಾಗೂ ಲೈಟುಗಳಿಂದ ಅಲಂಕಾರ ಮಾಡಿ ಗಾರ್ಡನ್ ಪೂರ್ತಿ ಕಂಗೊಳಿಸುತ್ತಿತ್ತು. ಇಷ್ಟು ಹೊತ್ತು ಭಯದಲ್ಲಿ ಜೋರಾಗಿ ಹೊಡೆದುಕೊಳ್ಳುತ್ತಿದ್ದ ಹೃದಯದ ಮೇಲೆ ಕೈ ಇಟ್ಟುಕೊಂಡು ಸ್ವಲ್ಪ ಸುಧಾರಿಸಿಕೊಂಡವನ ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆ ಜಮೆಯಾಗಿತ್ತು. ಅದು ಖುಷಿಯಿಂದ ಬಂದ ಕಣ್ಣೀರು ಎನ್ನುವುದಕ್ಕಿಂತ ಅಧೀರ ಮಾಡಿದ ಬರ್ಡೇ ಪ್ರ್ಯಾಂಕಿಂದ ಬಂದಿತ್ತು. ಎಲ್ಲಿ ಅವಳನ್ನು ಕಳೆದುಕೊಂಡು ಬಿಡುತ್ತೇನೋ ಅನ್ನುವ ಭಯವೇ ಅವನಿಗೆ ಪ್ರಾಣ ಹೋಗುವಷ್ಟು ಭಯ ನೀಡಿತ್ತು. ಕೆನ್ನೆ ಮೇಲೆ ಹರಿದ ಕಣ್ಣೀರನ್ನು ಇಬ್ಬರಿಗೂ ಕಾಣದ ರೀತಿ ಒರೆಸಿಕೊಳ್ಳುವ ಮೊದಲೇ ಭರಣಿ ಕಣ್ಣಿಗೆ ಬಿದ್ದು ಬಿಟ್ಟಿತ್ತು. ಹೇ ಹುಚ್ಚಪ್ಪ, ಇಷ್ಟಕ್ಕೆಲ್ಲ ಅಳ್ತಾರೇನೋ, ಅಧೀರ ಬಗ್ಗೆ ನಿನಗೆ ಗೊತ್ತಿಲ್ವಾ ಎಂದು ಭರಣಿಯೇ ಅವನ ಕಣ್ಣೀರು ಒರೆಸಿ ಸಮಾಧಾನ ಮಾಡಿದಳು. ಇವಳು ಮಾಡೋ ಕೆಲಸಕ್ಕೆ ಅಳ್ದೆ ಇನ್ನೇನು ಮಾಡಲಿ, ಇವಳು ಮಾತೆಲ್ಲ ನಿಜಾನೇನೋ ಅಂತ ನನಗೆ ಎಷ್ಟು ಟೆನ್ಷನ್ ಆಗಿತ್ತು, ಭಯ ಆಗಿತ್ತು ಅಂತ ಗೊತ್ತಾ ಎಂದು ಹುಸಿ ಮುನಿಸಿನಿಂದ ಹೇಳಿ ಅಧೀರ ಕಡೆ ನೋಡಿದರೆ ತನ್ನ ಎರಡೂ ಕಿವಿಯನ್ನು ಹಿಡಿದು ಮುದ್ದಾಗಿ ಕ್ಷಮೆ ಕೇಳಿದಳು ಅಧೀರ. ಅಲ್ವೋ ಸೂರ್ಯ, ನಿನ್ನ ಪ್ರತಿ ವರ್ಷದ ಹುಟ್ಟುಹಬ್ಬಕ್ಕೆ ನಿನ್ನ ಅಳಿಸಿ ಬೆದರಿಸಿ ಗೋಳಾಡಿಸಿ ಶುಭಾಶಯ ಹೇಳೋದು ಮೊದಲಿನಿಂದಲೂ ಇವರಿಬ್ಬರು ನಡೆಸ್ಕೊಂಡು ಬಂದಿರೋ ಪದ್ಧತಿ ಅಲ್ವೇನೋ? ಗೊತ್ತಿದ್ದು ಗೊತ್ತಿದ್ದು ಪ್ರತಿ ವರ್ಷ ಯಾಕಿಷ್ಟು ಟೆನ್ಷನ್ ಮಾಡ್ಕೋತೀಯಾ ಎಂದು ಕೇಳುತ್ತಾ ಬಂದರು ನಾರಾಯಣ್. ಅವರ ಮಾತು ಕೇಳಿ, ಇದು ಪ್ರಾಂಕ್ ಅಂತ ಗೊತ್ತಿಲ್ಲದೆ ಅಧೀರಾಗೆ ನನ್ನ ಮತ್ತು ನಿಹಾರಿಕಾ ಬಗ್ಗೆ ಎಲ್ಲ ಗೊತ್ತಾಗೋಯ್ತು ಅಂತ ಎಷ್ಟು ಟೆನ್ಷನ್ ಆಗಿತ್ತು ಅಂತ ನನಗೆ ಮಾತ್ರ ಗೊತ್ತು. ಬೆಕ್ಕಿಗೆ ಆಟ ಆದರೆ ಇಲ್ಲಿಗೆ ಪ್ರಾಣ ಸಂಕಟ ಅನ್ನೋ ಹಾಗಿತ್ತು ನನ್ನ ಸಿಚುವೇಶನ್ ಎಂದು ಮನಸ್ಸಿನಲ್ಲಿಯೇ ಗೊಣಗಿಕೊಂಡು ಸುಮ್ಮನಾದ. ನಂತರ ತನಗಾಗಿ ಇಷ್ಟೆಲ್ಲ ಮಾಡಿರುವವರ ಮನಸ್ಸಿಗೆ ಬೇಸರ ತರಿಸಲು ಇಷ್ಟಪಡದೆ ಎಲ್ಲರೊಟ್ಟಿಗೆ ಸೇರಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ದ. ನಂತರ ಮೃತ್ಯು ಹಾಗೂ ಅಧೀರಾ ಸೇರಿ ಹಾರ್ಟ್ ಶೇಪ್ ಇರುವ ಪೆಂಡೆಂಟ್ನಲ್ಲಿ NS ಎಂಬ ಅಕ್ಷರದ ಚೈನ್ ಉಡುಗೊರೆಯಾಗಿ ಕೊಟ್ಟರೆ, ಭರಣಿ ತಮ್ಮ ಮೂವರಿಗೂ ಮೊದಲ ಅಕ್ಷರದ ಚಂದದ ಬ್ರೇಸ್ಲೆಟ್ ಗಿಫ್ಟ್ ಆಗಿ ಕೊಟ್ಟಳು. ಇನ್ನು ಅಮ್ಮು ಹಾಗೂ ವಿದಿಶಾ ಇಬ್ಬರು ಸೇರಿ ಅವನದ್ದೇ ಹಲವಾರು ಫೋಟೋಸ್ ಇರುವ ದೊಡ್ಡ ಫೋಟೋ ಫ್ರೇಮ್ ಕೊಟ್ಟರು. ನಂತರ ನಾರಾಯಣ್ ಹಾಗೂ ರೂಪಾ ಅವರು ಎಂದಿನಂತೆ ಅವನಿಗೆ ದೇವರ ಕುಂಕುಮ ಹಚ್ಚಿ ಹುಟ್ಟುಹಬ್ಬದ ಶುಭಾಶಯಗಳು ಮಗನೇ, ಆ ದೇವರು ನೂರ್ಕಾಲ ನಿನ್ನ ಖುಷಿಯಾಗಿ ಇಟ್ಟಿರಲಿ ಎಂದು ಮನಸಾರೆ ಹರಸಿ ಅವನಿಗಾಗಿ ತಂದಿದ್ದ ಬಟ್ಟೆ ಕೊಟ್ಟರು. ಎಲ್ಲರೂ ಕೂಡ ಗಾರ್ಡನ್ ಏರಿಯಾದಲ್ಲಿ ಸಂಭ್ರಮ ಸಂತೋಷದಿಂದ ಮುಳುಗಿದ್ದರೆ ಇದೆಲ್ಲವನ್ನು ತನ್ನ ರೂಮಿನ ಬಾಲ್ಕನಿಯಲ್ಲಿ ನಿಂತು ಸುಮ್ಮನೆ ನೋಡುತ್ತಿದ್ದಳು ನಿಹಾರಿಕಾ. ಅದೇಕೋ ಇಲ್ಲೂ ಕೂಡ ತಾನು ಒಬ್ಬಂಟಿಯೇ ಅನ್ನಿಸಿ ಅವಳ ಕಣ್ಣಿಂದ ಜಾರಿದ ನೀರು ನೆಲ ಸೋಕಿತ್ತು. ಇಷ್ಟ ಇದ್ದ ಮದುವೆ ಆದ್ವೋ ಅಥವಾ ಇಷ್ಟ ಇಲ್ಲದೆ ಮದುವೆ ಆದ್ವೋ, ಆದರೆ ಸಮಾಜದ ಕಣ್ಣಿಗೆ ನಾವಿಬ್ಬರು ಗಂಡ ಹೆಂಡ್ತಿನೇ ಅಲ್ವಾ? ಗಂಡನ ಹುಟ್ಟುಹಬ್ಬಕ್ಕೆ ಹೆಂಡತಿಯಾದವಳಿಗೆ ಒಂದೇ ಒಂದು ಮಾತು ಕೂಡ ಯಾರೂ ಹೇಳಲೂ ಇಲ್ಲ, ಕರೀಲೂ ಇಲ್ಲ. ಕೊನೆ ಪಕ್ಷ ಅಮ್ಮ ಅಪ್ಪ ನೀವು ಕೂಡ ಹೇಳಲಿಲ್ಲ ನನಗೆ ಎಂದು ನಾರಾಯಣ್ ಹಾಗೂ ರೂಪಾ ಅವರನ್ನು ಮನಸ್ಸಿನಲ್ಲಿಯೇ ಪ್ರಶ್ನಿಸಿಕೊಂಡಿದ್ದಳು. ಇತ್ತ ಕಡೆ ಸೆಲೆಬ್ರೇಷನ್ ಮುಗಿಸಿ ಅಧೀರಾಗೆ ಎಂದು ಕೊಟ್ಟಿದ್ದ ರೂಮಿನಲ್ಲಿ ಅಮ್ಮು, ವಿದಿಶಾ ಹಾಗೂ ಭರಣಿ ಮೂವರು ಜನರು ಸಹ ಕುಳಿತಿದ್ದರು. ಅದಕ್ಕೆ ನೀವಿವತ್ತು ನಮ್ಮ ಜೊತೆ ಮಲಗಿ ಪ್ಲೀಸ್, ಅಣ್ಣಂಗೆ ನಾನು ಹೇಳ್ತೀನಿ ಎಂದು ಅಮ್ಮು ಅವಳ ದುಬಾಲು ಬಿದ್ದಿದ್ದಳು. ಅಮ್ಮು, ಹಠ ಮಾಡಬೇಡ, ಹೇಳೋದು ಕೇಳು. ರಾತ್ರಿ ಸುಖವಾಗಿ ನಿದ್ದೆ ಮಾಡ್ತಾ ಒಳ್ಳೊಳ್ಳೆ ಕನ್ಸು ಕಾಣೋ ಟೈಮಲ್ಲಿ ನಿನ್ನ ಕೈ ಕಾಲು ಸೊಂಟ ಡ್ಯಾಮೇಜ್ ಆಗಬಾರ್ದು ಅಂದರೆ ನನ್ನ ಮಾತು ಕೇಳು. ನಾನು ಹೇಳೋ ಅಷ್ಟು ಹೇಳಿದ್ದೀನಿ, ಮಿಕ್ಕಿದ್ದು ನಿನ್ನಿಷ್ಟ ಎಂದು ಭರಣಿ ಅವಳಿಗೆ ಬುದ್ಧಿ ಹೇಳುತ್ತಿದ್ದಳು. ಭರಣಿ ಮಾತು ಕೇಳಿ ಗೊಂದಲದಿಂದ ಅಧೀರಾ ಕಡೆ ನೋಡುತ್ತಾ, ಅಂದರೆ ನಂಗೆ ಅರ್ಥ ಆಗಲಿಲ್ಲ ಎಂದಳು. ಅದೇನಂದರೆ ಎಂದು ಭರಣಿ ಅವಳಿಗೆ ಬಿಡಿಸಿ ಹೇಳಲು ಹೋಗುತ್ತಿರುವುದನ್ನು ನೋಡಿ ಕೂಡಲೇ ಭರಣಿಯ ಕೈಗೆ ಜೋರಾಗಿ ಚಿವುಟಿದಳು ಅಧೀರ. ಆ ಅಮ್ಮ ಎಂದು ಭರಣಿ ಕೂಗಿಕೊಂಡವಳು, ಏ ರಾಕ್ಷಸಿ, ಯಾಕೆ ಅಷ್ಟು ಜೋರಾಗಿ ಗಿಣ್ತೆ ಎಂದಳು ಅವಳು ಗಿಲ್ಲಿದ ಜಾಗವನ್ನು ಉಜ್ಜಿಕೊಳ್ಳುತ್ತಾ.
ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ಆವಾಗವಾಗ ಗೌರವ್ ತಲೆಗೆ ಬೀಳೋ ಏಟು ನಿನಗೆ ಬೀಳುತ್ತೆ. ಹೋಗಿ ಹೋಗಿ ಇವಳ ಹತ್ರ ಹೇಳ್ತಾ ಇದೆಯಲ್ಲ, ನನ್ನ ಮಾನ ಮರ್ಯಾದೆನೆಲ್ಲ ಮೂರು ಕಾಸಿಗೆ ಹರಾಜು ಹಾಕ್ಬಿಡ್ತಾಳಷ್ಟೆ. ಅದರಲ್ಲೂ ನಾನು ನಿದ್ದೆಯಲ್ಲಿ ಒದ್ದಾಡೋದು ಮೃತ್ಯುಗೆ ಗೊತ್ತಾದರೆ ಅಷ್ಟೇ ನನ್ನ ಕತೆ. ಮಲಗಿದ್ದಾಗ ಅವ್ರ ಮೇಲೆ ಕೈಕಾಲು ಹಾಕಬಾರ್ದು ಅಂತ ಎಷ್ಟು ದಿನ ನಿದ್ದೆಗೆಟ್ಟಿದ್ದೀನಿ ಅಂತ ನಂಗಷ್ಟೇ ಗೊತ್ತು. ನೆಮ್ಮದಿಯಾಗಿ ನಿದ್ದೆ ಮಾಡಿನೇ ತುಂಬ ದಿನ ಆಗಿದೆ ಎಂದು ಬರಡಿ ಮೇಲೆ ರೇಗಿದವಳಿಗೆ ಗೊತ್ತಿರಲಿಲ್ಲ ಹಿಂದೊಮ್ಮೆ ತಾನು ನಿದ್ದೆಯಲ್ಲಿ ಮೃತ್ಯುವನ್ನೇ ನಿದ್ದೆಯಲ್ಲಿ ಒದ್ದು ಮಂಚದಿಂದ ಕೆಳಗೆ ಬೀಳಿಸಿದ್ದೀನಿ ಎಂದು. ಅವಳ ಪ್ರಕಾರ ತಾನು ಒದ್ದಾಡುವುದು ಮೃತ್ಯುವಿಗೆ ಗೊತ್ತೇ ಇಲ್ಲ ಎನ್ನುವ ನಂಬಿಕೆಯಲ್ಲಿಯೇ ಇದ್ದಾಳೆ. ಅಷ್ಟರಲ್ಲೇ ಅಲ್ಲಿಗೆ ಬಂದ ಮೃತ್ಯುವನ್ನು ನೋಡಿದ ಅಮ್ಮು, ಅಣ್ಣ ನೀನು ನನ್ನ ಮುದ್ದು ಪೆದ್ದು ಅಣ್ಣ ಅಲ್ವಾ, ಇವತ್ತು ನಮ್ಮ ಜೊತೆಲೇ ಅಧೀರಾತ್ಗೆ ಮಲ್ಗೋಕೆ ಅವಕಾಶ ಮಾಡಿಕೊಡೋ ಪ್ಲೀಸ್. ತುಂಬ ದಿನ ಆದಮೇಲೆ ಫ್ರೆಂಡ್ಸ್ ಎಲ್ಲ ಈ ರೀತಿ ಭೇಟಿಯಾಗಿರೋದಲ್ವಾ, ಅದಕ್ಕೆ ಮಾತಾಡೋದು ತುಂಬ ಇದೆ ಎಂದು ಗೋಗರೆಯಲು ಶುರು ಮಾಡಿದಳು. ಆದರೆ ನಿದ್ದೆಯಲ್ಲಿ ಅಧೀರ ಒಂದೊಂದು ಅವತಾರ ಆಡುವ ವಿಷಯ ಮೊದಲೇ ಗೊತ್ತಿದ್ದರಿಂದ, ಏನೂ ಬೇಕಾಗಿಲ್ಲ, ಆಗಲೇ ಟೈಮ್ ಮಧ್ಯರಾತ್ರಿ 1 ಗಂಟೆ ಆಗೋಕೆ ಬಂದಿದೆ, ಹಾಗಿದ್ರೂ ನಿದ್ದೆ ಮಾಡೋದು ಬಿಟ್ಟು ಇನ್ನೂ ಮಾತಾಡಬೇಕಂತೆ, ಏನೇ ಮಾತಾಡೋದಿದ್ರೂ ಬೆಳಗ್ಗೆ ಮಾತಾಡಿ, ಈಗೆಲ್ಲರೂ ನಿಮ್ಮ ರೂಮ್ಗೆ ಹೋಗಿ ಎಂದು ರೇಗಿದಂತೆ ಹೇಳಿ ಎಲ್ಲರನ್ನೂ ಕಳಿಸಿ ಬಾಗಿಲು ಹಾಕಿದರೆ ಸದ್ಯ ಎಂದು ನಿಟ್ಟುಸಿರು ಬಿಟ್ಟಿದ್ದಳು ಅಧೀರ. ಈ ಕಡೆ ಗೌರವ್ ರೂಮಿಗೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದಳು ನಿಹಾರಿಕಾ. ಮನೆಯವರೆಲ್ಲರೂ ಅವನಿಗೆ ವಿಶ್ ಮಾಡಿ ಒಳ್ಳೊಳ್ಳೆ ಗಿಫ್ಟ್ಗಳನ್ನು ಕೊಟ್ಟಿದ್ದ ಕಾರಣ ತಾನೂ ಸಹ ಏನಾದರೂ ಒಂದು ಕೊಡಬೇಕು ಎಂದುಕೊಂಡು ತುಂಬ ಸಮಯದಿಂದ ಯೋಚಿಸಿದಳು. ಆದರೆ ಉಡುಗೊರೆಗೆ ಕೊಡುವಂತಹ ಗಿಫ್ಟ್ ಯಾವುದೂ ಅವಳ ಬಳಿ ಇರಲಿಲ್ಲ. ಮತ್ತೇನನ್ನ ಕೊಡುವುದು ಎಂದುಕೊಂಡವಳಿಗೆ ತನ್ನ ಬಳಿ ಇದ್ದ ಉಂಗುರ ಒಂದು ನೆನಪಿಗೆ ಬಂದಿತ್ತು. ಕೂಡಲೇ ಅದನ್ನು ತನ್ನ ಬಟ್ಟೆಗಳ ಮಧ್ಯ ಇಟ್ಟಿದ್ದನ್ನು ಹುಡುಕಿ ತೆಗೆದಿಟ್ಟುಕೊಂಡಳು. ಆ ಉಂಗುರ ಅವಳ ಅಕ್ಕ ಅವಳು ಪ್ರೀತಿಸಿದ ಹುಡುಗನಿಗೆ ಕೊಡಲು ಎಂದು ಮಾಡಿಸಿದ್ದು. ಆದರೆ ಅದು ನಿಹಾರಿಕಾ ಬಳಿಯಲ್ಲೇ ಇದ್ದಿದ್ದರಿಂದ ಬರ್ಡೇ ಗಿಫ್ಟಾಗಿ ಇದನ್ನೇ ಗೌರವ್ಗೆ ಕೊಡಬೇಕು ಎಂದು ಕಾಯುತ್ತಿದ್ದಳು. ಆದರೆ ನೇರವಾಗಿ ಅವನಿಗೆ ಕೊಡಲು ಆಗದೆ ಪತ್ರವೊಂದರಲ್ಲಿ ಅವನ ಬರ್ಡೇಗೆ ವಿಶ್ ಮಾಡಿ ಆ ಬಾಕ್ಸ್ ಹಾಗೂ ಪತ್ರ ಎರಡನ್ನೂ ಟೇಬಲ್ ಮೇಲೆ ಇಟ್ಟು ಮಲಗಿದಳು. ಆಗಷ್ಟೇ ಎಲ್ಲರ ಜೊತೆ ಮಾತು ಮುಗಿಸಿ ಮಲಗಲೆಂದು ತನ್ನ ರೂಮಿಗೆ ಬಂದ ಗೌರವ್ಗೆ ಟೇಬಲ್ ಮೇಲೆ ಇಟ್ಟಿದ್ದ ಪತ್ರದ ಜೊತೆಗೆ ಒಂದು ಪುಟ್ಟ ಡಬ್ಬಿ ಇರುವುದು ಅವನ ಗಮನಕ್ಕೆ ಬಂದಿತ್ತು. ಅದನ್ನು ನೋಡಿದ ಕೂಡಲೇ ಇದು ಶೂರ್ಪನಖಿಯ ಕೆಲಸವೇ ಅನ್ನೋದು ಅರ್ಥವಾಗಿತ್ತು.
ಹಾಗಾಗಿ ಕುತೂಹಲಕ್ಕೂ ಸಹ ಅದರಲ್ಲಿ ಏನಿದೆ ಎಂದು ಆ ಪತ್ರವನ್ನು ಓದಲೂ ಇಲ್ಲ ಹಾಗೂ ಆ ಬಾಕ್ಸಲ್ಲಿ ಏನಿದೆ ಎಂದು ತೆಗೆದು ನೋಡಲೂ ಇಲ್ಲ. ಸುಮ್ಮನೆ ಬಾತ್ರೂಮ್ಗೆ ನಡೆದನು. ಆದರೆ ಒಂದೇ ಒಂದು ಸಾರಿ ತನ್ನ ಕೋಪ ಮರೆತು ಆ ಬಾಕ್ಸಲ್ಲಿ ಏನಿದೆ ಎಂದು ನೋಡಿದ್ದಿದ್ರೆ ಅವನಿಗೆ ನಿಹಾರಿಕಾ ಯಾರು ಎನ್ನುವ ದೊಡ್ಡ ಸತ್ಯವೇ ತಿಳಿಯುತ್ತಿತ್ತು. ಇಷ್ಟರವರೆಗೂ ಅವನ ನಡೆಯನ್ನು ಓರೆ ನೋಟದಲ್ಲಿ ಗಮನಿಸುತ್ತಾ ಇದ್ದ ನಿಹಾರಿಕಾಗೆ ತಾನು ಕೊಟ್ಟ ಗಿಫ್ಟನ್ನು ಮುಟ್ಟಿ ಸಹ ನೋಡದೇ ಇರುವವನನ್ನು ನೋಡಿ ಉರಿದು ಹೋಗಿತ್ತು. ಇವನಿಗಿರೋ ಕೊಬ್ಬನ್ನು ಇಡೀ ಊರಿಗಂಚಿದ್ರೂ ಇನ್ನೂ ಮಿಕ್ಕುತ್ತೆ. ಅಲ್ಲೇ ಟೇಬಲ್ ಮೇಲಿರೋ ಫ್ಲವರ್ ವಾಸ್ ತಗೊಂಡು ಇವನ್ ತಲೆ ಹೊಡಿಬೇಕು ಅನ್ನೋಷ್ಟು ಸಿಟ್ಟು ಬರ್ತಾ ಇದೆ. ಏನೋ ಬರ್ಡೇ ಬಾಯ್ ಇವತ್ತಾದರೂ ಜಗಳ ಮಾಡೋದು ಬೇಡ ಅಂತ ದೊಡ್ಡ ಮನ್ಸು ಮಾಡಿ ಗಿಫ್ಟ್ ಕೊಟ್ಟರೆ ನನ್ನ ಮುಂದೆನೇ ಆ್ಯಟಿಟ್ಯೂಡ್ ತೋರಿಸ್ತಾನೆ ಎಂದು ಬೈದುಕೊಳ್ಳುತ್ತಿದ್ದವಳಿಗೆ ಅದ್ಯಾವಾಗ ನಿದ್ದೆ ಬಂತು ಎನ್ನುವುದೇ ತಿಳಿಯಲಿಲ್ಲ. ಸ್ವಲ್ಪ ಸಮಯದ ನಂತರ ಟವಲ್ನಲ್ಲಿ ಮುಖ ಒರೆಸುತ್ತಾ ಬಾತ್ರೂಮಿಂದ ಹೊರಗೆ ಬಂದ ಗೌರವ್ಗೆ ಬೆಡ್ ಮೇಲೆ ಆರಾಮಾಗಿ ಮಲಗಿರುವ ನಿಹಾರಿಕಾ ಕಂಡಿದ್ದಳು. ಅವಳು ಮಲಗಿರುವ ಸ್ಥಿತಿ ನೋಡಿ ಒಮ್ಮೆ ಅವಳ ಮೇಲೆ ಕನಿಕರ ಮೂಡಿತ್ತು. ಅವಳಿಗೆ ತೊಂದರೆ ಕೊಡಬೇಕು ಎಂದೇ ಮದುವೆಯಾದರೂ ಸಹ ಅವಳ ಕಣ್ಣು ನೋಡುತ್ತಿದ್ದ ಹಾಗೆ ಮೆತ್ತಗಾಗಿ ಬಿಡುತ್ತಿದ್ದ. ಯಾಕೆಂದರೆ ಅವಳ ಕಣ್ಣುಗಳನ್ನು ನೋಡಿದಾಗಲೆಲ್ಲ ಅವನಿಗೆ ಅವನು ಪ್ರೀತಿಸಿದ ಹುಡುಗಿ ನೇಹಾನೇ ನೆನಪಾಗುತ್ತಿದ್ದಳು. ಆದರೆ ಅಧೀರಾಗೆ ಅವಳು ತೊಂದರೆ ಮಾಡಿದ್ದು ನೆನಪಾಗುತ್ತಿದ್ದ ಹಾಗೆ ಪುನಃ ಅವಳ ಮೇಲೆ ಕೋಪ ಉಕ್ಕಿ ಬರುತ್ತಿತ್ತು. ಅದೇ ಕೋಪದಲ್ಲಿ ಮಂಚದ ಬಳಿ ಬಂದನು. ಆಗಲೇ ಸಮಯ ಮಧ್ಯರಾತ್ರಿ 1 ಗಂಟೆ ಆಗೋಕೆ ಬಂದಿದ್ದರಿಂದ ನಿಹಾರಿಕಾಗೆ ಮಲಗಿದ 5 ನಿಮಿಷಕ್ಕೆ ಜೋರು ನಿದ್ದೆ ಬಂದು ಬಿಟ್ಟಿತ್ತು. ಹೇಯ್ ಶೂರ್ಪನಖಿ, ಎದ್ದೇಳೆ ಮೇಲೆ, ಮಹಾರಾಣಿ ಮೊಮ್ಮಗಳು ಅನ್ನೋ ಫೀಲ್ನಲ್ಲಿ ಮಂಚದ ಮೇಲೆ ಮಲಗಿದ್ದೀಯಾ ಎಂದು ರೇಗಿದ. ಅವನು ಅಷ್ಟು ಜೋರಾಗಿ ಕಿರುಚಿದರೂ ಇವಳಿಗೆ ಸಣ್ಣದಾಗಿ ಎಚ್ಚರವಾಗಿತ್ತು ಅಷ್ಟೆ. ಅರ್ಧ ನಿದ್ದೆಯಲ್ಲಿಯೇ, ಅಕ್ಕ ಸ್ವಲ್ಪ ಹೊತ್ತು ಮಲ್ಕೋತೀನಿ, ಡಿಸ್ಟರ್ಬ್ ಮಾಡಬೇಡ ಹೋಗೆ ಎಂದು ಕನವರಿಸಿ ಪಕ್ಕಕ್ಕೆ ಹೊರಳಿ ಮಲಗಿದಳು. ಅವಳು ಅಕ್ಕ ಅಂದಿದ್ದನ್ನು ಕೇಳಿ, ಇವಳಿಗೆ ಅಕ್ಕ ಬೇರೆ ಇದ್ದಾಳ, ಯಾರವಳು, ಇವಳೇ ಈ ಥರ ಅಂದರೆ ಅವಳು ಇನ್ಯಾವ ಥರನೋ ಎಂದು ಗೊಣಗಿಕೊಂಡು ಅವಳಿಗೆ ಮತ್ತಷ್ಟು ಹತ್ತಿರ ಬಂದು ನಿಂತು, ಹೇ ರಾಕ್ಷಸಿ ಎದ್ದೇಳೆ ಮೇಲೆ ಎಂದು ಅವಳನ್ನು ಮುಟ್ಟಿ ಎಚ್ಚರಿಸಲು ಬಂದ ಗೌರವ್ ಕೈಯನ್ನು ನಿದ್ದೆಯಲ್ಲಿಯೇ ಹಿಡಿದುಕೊಂಡು ಮಲಗಿದವಳನ್ನು ನೋಡಿ, ಥೂ ಥೂ ಬಿಡೆ ನನ್ನ, ಒಬ್ಬ ಹುಡುಗನ ಕೈ ಈ ರೀತಿ ಹಿಡ್ಕೊಳ್ಳೋಕೆ ನಾಚಿಕೆ ಆಗಲ್ವ ನಿನಗೆ, ಮರ್ಯಾದೆ ಇಲ್ದವಳೆ ಎಂದು ಬೈಯಲು ಶುರು ಮಾಡಿದಾಗ ನಿಹಾರಿಕಾ ಪೂರ್ತಿಯಾಗಿ ಎಚ್ಚರವಾಗಿ ಕಣ್ಣು ಬಿಟ್ಟವಳಿಗೆ ತನಗೆ ಅತಿ ಸಮೀಪದಲ್ಲಿ ಗೌರವ್ ಮುಖ ಕಾಣಿಸಿದ ಕೂಡಲೇ ಬೆಚ್ಚಿ ಬಿದ್ದಿದ್ದಳು.
ತಕ್ಷಣವೇ ಅವನಿಂದ ದೂರ ಸರಿದು, ಹೇ ಏನೋ ಬಂದಿರೋದು ನಿಂಗೆ, ನನ್ನ ಜೊತೆ ಸಭ್ಯತೆ ಇಲ್ದವನ ಹಾಗೆ ನಡ್ಕೊಳಕ್ಕೆ ಬರ್ತೀಯಲ್ಲ, ಒಂಟಿ ಹುಡುಗಿ ಸಿಕ್ಕಿದ್ದಾಳೆ ಅಂತ ಅವಳ ಪಕ್ಕ ಮಲಗಿ ಮಜಾ ತಗೋಬೋದು ಅಂತ ಯೋಚನೆ ಮಾಡಿ ನಾನು ಮಲಗಿರೋ ಸಮಯ ನೋಡಿ ನನ್ನ ಹತ್ರ ಬಂದಿದ್ದ ಎಂದು ಬೈಯುತ್ತಿದ್ದವಳನ್ನು ನೋಡಿ ಗೌರವ್ಗೆ ಹುರಿದು ಹೋಗಿತ್ತು. ನೀನೇನು ಸೀಮ್ಗಿಲ್ ಸುಂದ್ರಿ, ಅದಕ್ಕೆ ನಿನ್ನ ಹತ್ರ ಬಂದಿದ್ದೆ. ಮುಚ್ಕೊಂಡು ನನ್ನ ಬೆಡ್ಡಿಂದ ಮೇಲೇಳೆ. ಅಷ್ಟಕ್ಕೂ ನಿಂಗ್ಯಾರೆ ನನ್ನ ಮಂಚದ ಮೇಲೆ ಮಲ್ಗೋಕ್ಕೆ ಪರ್ಮಿಷನ್ ಕೊಟ್ಟಿದ್ದು? ಇನ್ನೊಂದು ಸಾರಿ ಮಂಚದ ಮೇಲೆ ಬಂದು ಮಲಗಿದ್ಯೋ 32 ಹಲ್ಲನ್ನು ಉದುರಿಸ್ಬಿಡ್ತೀನಿ. ಅವನನ್ನೇ ಕೆಕ್ಕರಿಸಿ ನೋಡುತ್ತಿದ್ದವಳನ್ನು ನೋಡಿ, ಏನು ಹಾಗೆ ನೋಡ್ತಾ ಇದ್ಯಾ, ಒಳ್ಳೆ ಮುಳ್ಳಂದಿ ಥರ, ಆ ನಿನ್ನ ಮುಖನೋ ಯಪ್ಪ ಗೊರಿಲಾನೇ ನಿಂಗಿಂತ ಎಷ್ಟೋ ಚೆನ್ನಾಗಿದೆ. ಮೊಟ್ಟೆ ಥರ ಇರೋ ಆ ನಿನ್ನ ಕಣ್ಣು, ಮೂಲಂಗಿ ಥರ ಇರೋ ನಿನ್ನ ಮೂಗು, ಪಪಾಯ ಥರ ಇರೋ ಆ ನಿನ್ನ ತುಟಿಗಳು, 4 ದಿನದಿಂದ ಬಾಡೋಗಿರೋ ಥರ ಇರೋ ಆ ನಿನ್ನ ಕೆನ್ನೆಗಳು, ಮುಳ್ಳಂದಿ ಥರ ಇರೋ ನಿನ್ನ ಕೂದಲು, ಅಸ್ಥಿಪಂಜರ ಥರ ಇರೋ ನಿನ್ನ ಕೈಕಾಲುಗಳು ಎಂದು ಮುಖ ಸಿನ್ನರಿಸಿ ಇನ್ನೂ ಹೇಳುತ್ತಲೇ ಇದ್ದವನನ್ನು ನೋಡಿ ತನ್ನ ಎರಡೂ ಕಿವಿಯನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಅಮ್ಮಾ ಎಂದು ಜೋರಾಗಿ ಕಿರಿಚಿಕೊಂಡಿದ್ದಳು. ಹೇ, 30 ವರ್ಷಕ್ಕೆ ನಿನ್ನ ಕಣ್ಣಿಗೆ ಮಲೇರಿಯಾ ರೋಗ ಬಂದಿದ್ಯಾ ಹೇಗೆ? ಇಷ್ಟು ಸುಂದರವಾಗಿರೋ ಮುಖನ ಅಸ್ಥಿಪಂಜರಕ್ಕೆ ಕಾಡು ಪ್ರಾಣಿಗೆ ಹೋಲಿಕೆ ಮಾಡ್ತಾ ಇದೆಯಲ್ಲ, ಎಷ್ಟು ಕೊಬ್ಬಿರ್ಬೇಕು ನಿನಗೆ ಎಂದು ಇವಳು ಕೂಡ ಅವನ ಸರಿಸಮಕ್ಕೆ ಬೈಯುತ್ತಿದ್ದವಳನ್ನು ಏಕಾಏಕಿ ಮಂಚದಿಂದ ಕೆಳಗೆ ದೂಡಿ, ಹೌದು ಕಣೆ, ನಿಮ್ಮ ಅಪ್ಪನ ಮನೆಯಿಂದ ತಂದು ಹಾಕ್ತಾ ಇದೆಯಲ್ಲ, ಅದಕ್ಕೆ ತಿಂದು ತಿಂದು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಸುಮ್ಮನೆ ಬಿತ್ಕೊಳ್ಳೆ. ಆಫೀಸ್ನಲ್ಲಿ ಲೇಟ್ ನೈಟ್ವರೆಗೂ ಕೆಲಸ ಮಾಡಿ ಮನೆಗೆ ಬಂದರೂ ನೆಮ್ಮದಿಯಾಗಿ ಮಲ್ಗೋಕ್ಕೂ ಬಿಡಲ್ಲ ರಾಕ್ಷಸಿ ಎಂದು ಬೈದು ಮುಸುಕೊದ್ದು ಮಲಗಿಕೊಂಡಿದ್ದ. ಅವನು ತಳ್ಳಿದ ಫೋರ್ಸ್ಗೆ ಕೆಳಗೆ ಬಿದ್ದವಳಿಗೆ ಸ್ವಲ್ಪ ನೋವಾದರೂ ಅವನಿಗೆ ಬೈದುಕೊಂಡು ತಾನೂ ಸಹ ನೆಲದ ಮೇಲೆ ಚಾಪೆ ಹಾಸಿಕೊಂಡು ಮಲಗಿದಳು. ಮುಂದುವರಿಯುವುದು.